ನಮಸ್ಕಾರ ಕರ್ನಾಟಕದ ನಾಡಿ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದೀವಿ ನೋಡ್ರಿ. ಅಭಿಗೆ ಹುಷಾರಿಲ್ಲ, ಹಾಗಾಗಿ ನಂದು ಕೆಲಸ ಇರೋ ಸಲುವಾಗಿ ನಾನು ಯಾವುದೇ ವ್ಲಾಗ್ ಮತ್ತು ಹಾಡಿನ ವಿಡಿಯೋಗಳು ಯಾವುದೂ ಅಪ್ಲೋಡ್ ಮಾಡಲಿಲ್ಲ, ಟೈಮ್ ಇರಲಿಲ್ಲ ಅದರ ಸಲುವಾಗಿ. ಮತ್ತು ಅಭಿಗೆ ಜ್ವರ ಇನ್ನೂ ಕಡಿಮೆ ಆಗಿಲ್ಲ, ಇನ್ನೂ ಸ್ವಲ್ಪ ಅದಾವು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನನಗೆ ಹುಷಾರಾಗ್ಯದ, ನಾನು ಆರಾಮಾಗಿದ್ದೀನಿ. ಇವತ್ತಿನ ದಿನ ಪಂಚಮಿ ಹಬ್ಬದ್ದು ಹಾಡ. ಉತ್ತರ ಕರ್ನಾಟಕದ ಕಡೆ ಹೆಣ್ಮಕ್ಳಿಗೆ ಪಂಚಮಿ ಹಬ್ಬಕ್ಕೆ ತವ್ರ ಮನೆಗೆ ಹೋಗೋದಂದ್ರೆ ಭಾಳ ಖುಷಿ. ತವ್ರ ಮನೆಯವ್ರು ಬರ್ತಾರಂದ್ರೆ ಎಲ್ಲಿಲ್ಲದ ಖುಷಿ ಇರ್ತದ. ಯಾವ ರೀತಿಯಾಗಿ ತ ತವ್ರ ಮನಿದು ಪಂಚಮಿ ಹಬ್ಬದ ನೆನೆಸ್ಕೊಂಡು ತ ಮಗಳು ಅಂದ್ರೆ ಹಾಡ ಹಾಡ್ತಾಳ, ಅಂದ್ರೆ ತಮ್ಮ ಅಣ್ಣದೇರು ಯಾರಾದರೂ ಕರಿಲಿಕ್ಕೆ ಬರ್ತಾರಲ್ಲ, ಅದು ಹಾಡ ಆದಿದು. ನನ್ಗೆ ಬೈಪಟ್ ಬರಂಗಿಲ್ಲ, ಅಂದ್ರೆ ಮೊದ್ಲು ಬರ್ತಿತ್ತು, ನೆನ್ಪು ಹಾರ್ಬಿಟ್ಟದ. ಹಾಗಾಗಿ ಇಲ್ಲಿ ಬುಕ್ನಾಗ ಮೊದ್ಲು ಬರ್ಕೊಂಡಿದ್ದ ಅದ ನನ್ನ ಬುಕ್ನಾಗ, ಅದನ್ನ ಹೇಳ್ತೀನಿ ಇವತ್ತ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ನನ್ನ ತವರೂರು ಗೋಕುಲ ನಗರ, ಅಲ್ಲಿ ಇರುವುದು ರಾಜ ಮಂದಿರ. ಹೆಂಗ ಇರಲವ್ವ, ಹೆಂಗ ಇರಲವ್ವ ತವರೂರ ಮನೆ ಮರೆತು, ಹೆಂಗ ಇರಲವ್ವ ತವರೂರ ಮನೆ ಮರೆತು, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಪಂಚಮಿ ಭಾರಿ, ವಾರಿ ಗೆಳತ್ಯಾರು ನಾವು ಕೂಡಿ. ನನ್ನ ತವರೂರ ಪಂಚಮಿ ಭಾರಿ, ವಾರಿ ಗೆಳತ್ಯಾರು ನಾವು ಕೂಡಿ. ಒಳ್ಳಿ ಸೊಗಸೀಲಿ, ಒಳ್ಳಿ ಸೊಗಸೀಲಿ ಜೋಕಾಲಿ ಏರಿ, ಒಳ್ಳಿ ಸೊಗಸೀಲಿ ಜೋಕಾಲಿ ಏರಿ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಎಳ್ಳು ಅವಲಕ್ಕಿ ತಂದಿದ್ದು ಕುಟ್ಟಿ, ನಾನು ತಿನ್ನುವಾಕೆ ಮನ ಬಂದಾಂಗ. ಎಳ್ಳು ಅವಲಕ್ಕಿ ತಂದಿದ್ದು ಕುಟ್ಟಿ, ನಾನು ತಿನ್ನುವಾಕೆ ಮನ ಬಂದಾಂಗ. ಯಾರಿಗೇನು ಯಾರಿಗೇನು ಉಳಿಯದಾಗ, ಯಾರಿಗೇನು ಉಳಿಯದಾಗ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ನನ್ನ ತವರೂರು ಕೋರವಾರ ಊರ, ಅಲ್ಲಿ ನೆಲೆಸ್ಯಾನ ಆಂಜನೇಯ ದೇವ್ರ. ನನ್ನ ತವರೂರು ಕೋರವಾರ ಊರ, ಅಲ್ಲಿ ನೆಲೆಸ್ಯಾನ ಆಂಜನೇಯ ದೇವ್ರ. ಯವ್ವ ಬೇಡುವೆ, ಯವ್ವ ಬೇಡುವೆ ನಾನೊಂದು ವರವ, ಯವ್ವ ಬೇಡುವೆ ನಾನೊಂದು ವರವ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಪಂಚಮಿ ಹಬ್ಬ ಉಳಿದಾವು ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಯಾಕ. ಈ ಹಾಡ ನಿಮ್ಗೆ ಹೆಂಗೆ ಅನಿಸ್ತಾನದು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಮತ್ತೆ ಮುಂದಿನ ವ್ಲಾಗ್ದಾಗ, ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಈಗ ಎಲ್ರಿಗೂ ನಮಸ್ಕಾರ.